Green energy is future, but green wash is also real. They trying to oversell their product ಅಂತ ಇದ್ದಾಗ ನಾವು ಕಾಶಿಯಸ್ ಆಗಿ ನೋಡ್ಕೋಬೇಕಾಗತ್ತೆ. ಪುಣೆಯಲ್ಲಿ ಒಂದು ಅವ್ರದ್ದು ಪ್ಲಾಂಟ್ ಗೆ ಹೋಗಿ ಚೆಕ್ ಮಾಡಿದ್ರೆ ಅಲ್ಲಿ ಒಂದ್ ಎರಡ್ ಮೂರ್ ಜನ ಅಷ್ಟೇ ಇದಾರೆ. ಸಿಚುವೇಶನ್ ಏನ್ ಹೇಳುತ್ತೆ ಅಂದ್ರೆ, ಬಫೆಟ್ ಅವ್ರದ್ದು ಒಂದು ಫೇಮಸ್ ಕೋಟ್ ನೆನ್ಪು ಮಾಡುತ್ತೆ. ಸ್ಟಾಕ್ ಮಾರ್ಕೆಟ್ ಬಂದ್ಬಿಟ್ಟು ಶಾರ್ಟ್ ಟರ್ಮ್ ಅಲ್ಲಿ ವೋಟಿಂಗ್ ಮಷೀನ್ ಇದ್ದಂಗೆ, ಲಾಂಗ್ ಟರ್ಮ್ ಅಲ್ಲಿ it is a weighing machine ಅಂತ. ಆಮೇಲೆ BluSmart they have suspended the operations in Bangalore, Delhi and Mumbai. ನಮಸ್ಕಾರ ಎಲ್ರಿಗೂ, ಇವತ್ತಿನ ಹೊಸ ಸಂಚಿಕೆಗೆ ಸ್ವಾಗತ. ಇವತ್ತು ನಾವು Gensol Engineering Limited company scam ಬಗ್ಗೆ, ಅವರ ಓನರ್ಗಳು ಮಾಡಿರೋ ಫ್ರಾಡ್ ಬಗ್ಗೆ ಮಾತಾಡೋಣ. ಇವಾಗ ಕಳೆದ ವಾರದಿಂದ ಇದೇ ಸುದ್ದಿಲಿದೆ. ಏನಾಯ್ತು ಜೆನ್ಸಾಲ್ ಕಂಪನಿಯಲ್ಲಿ, ಕಂಪನಿ ಪ್ರಮೋಟರ್ಸ್ ಅಥವಾ ಮ್ಯಾನೇಜ್ಮೆಂಟ್ ಹೇಗೆ ಅದ್ರ ಇನ್ವೆಸ್ಟರ್ಸ್ ಗಳಿಗೆ ಫ್ರಾಡ್ ಮಾಡಿದೆ ಅಂತ ತಿಳ್ಕೊಳ್ಳೋಣ. ಈಗ Gensol Engineering ಲಿಮಿಟೆಡ್ ಅನ್ನೋದು ಒಂದು E P C service solar ಪ್ರಾಜೆಕ್ಟ್ಗೆ provide ಮಾಡ್ತಾರೆ. ಏನ್ ಇ ಪಿ ಸಿ ಸರ್ವಿಸಸ್ ಅಂದ್ರೆ engineering, procurement and construction services. Engineering ಅಲ್ಲಿ ಸೋಲಾರ್ ಪ್ಲಾಂಟ್ದು, ಪವರ್ ಪ್ಲಾಂಟ್ದು ಡಿಸೈನ್ ಮಾಡ್ತಾರೆ. ಆಮೇಲೆ ಆ ಪವರ್ ಪ್ಲಾಂಟ್ಗೆ ಬೇಕಾದ ಮ್ಯಾನುಫ್ಯಾಕ್ಚರಿಂಗ್ ಬೇಕಾದ ಎಲ್ಲ ಮೆಟೀರಿಯಲ್ ನ ಪ್ರೊಕ್ಯೂರ್ ಮಾಡೋದು, ಆ ಪವರ್ ಪ್ಲಾಂಟ್ ನ ಕನ್ಸ್ಟ್ರಕ್ಷನ್ ಮಾಡೋದು, ಇಷ್ಟು ಸರ್ವಿಸಸ್ ನ ಇವರು ಪ್ರೊವೈಡ್ ಮಾಡ್ತಾ ಇರ್ತಾರೆ. ಇದು ಸಡನ್ ಆಗಿ ಅಂದ್ರೆ ಹೇಗೆ ಇಷ್ಟು ನೇಮಿಗೆ ಬಂತು, ಎಸ್ ಅಂದ್ರೆ ರೈಸ್ ಆಗಿದೆ ಹೇಗೆ, ಜೆನ್ಸಾಲ್ ರೈಸ್ ಹೇಗೆ ಅಂತ ತಿಳ್ಕೊಬೇಕು ಅಂದ್ರೆ, ಎರಡ್ ಸಾವಿರದ ಹದಿನೆಂಟರ ಟೈಮಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ಕೂಡ ಸ್ವಲ್ಪ ಇನಿಷಿಯೇಟಿವ್ ಶುರು ಮಾಡ್ತು. ಅಂದ್ರೆ ಸೋಲಾರ್ ಪವರ್ ಬಗ್ಗೆ ಜಾಸ್ತಿ ಯೂಸ್ ಮಾಡಬೇಕು ಅನ್ನೋ ತರಕ್ಕೆ ಇನಿಷಿಯೇಟಿವ್ ಶುರು ಮಾಡ್ತು. ನ್ಯಾಷನಲ್ ಸೋಲಾರ್ ಮಿಷನ್ ಅಂತ ಒಂದು. ಆಮೇಲೆ ಎರಡ್ ಸಾವಿರದ ಇಪ್ಪತ್ತರ ಎರಡರ ಒಳಗಡೆ ನಾವು ಹಂಡ್ರೆಡ್ ಗಿಗಾವ್ಯಾಟ್ ಸೋಲಾರ್ ರೀಚ್ ಆಗ್ಬೇಕು ಅಂತ ಇದೆಲ್ಲ ಶುರು ಮಾಡಿದಾಗ ಸೋಲಾರ್ ಪ್ರಾಜೆಕ್ಟ್ ರಿಲೇಟೆಡ್ ಮೇಲೆ ವರ್ಕ್ ಮಾಡ್ತಿದ್ದ ಕಂಪನಿಗಳೆಲ್ಲ ಫೇಮ್ಗೆ ಬಂತು. ಜೆನ್ಸಾಲ್ ಇದ್ರ ಮೇಲೆ ವರ್ಕ್ ಮಾಡಿದ್ರಿಂದ it started rise for the Gensol. ಆಮೇಲೆ ಇನ್ನೊಂದೇನು ಅಂದ್ರೆ, leadership was with vision, visionary leadership ಅನ್ನೋ ತರ ಕಾಣಿಸ್ತಾ ಇತ್ತು, at least on the paper. ಅವರು ಮಾತಾಡ್ತಾ ಇದ್ದಿದ್ ರೀತಿ ಇರ್ಬೋದು, they were talking in a language like clean tech, sustainable, clean energy, scalable ಅಂತೆಲ್ಲ ಸೆಲ್ ಮಾಡ್ತಾ ಇದ್ರಲ್ವಾ. ಸೊ ಅದು ಇನ್ವೆಸ್ಟರ್ಸ್ಗೆ ಒಂದು ಎಲ್ಲ ಬಸ್ವರ್ಡ್ಸ್ಗಳು ಸಖತ್ ಕ್ಯಾಚಿಯಾಗಿ ಕಾಣಿಸ್ತಾ ಇತ್ತು. ಇದರಿಂದ ಕಂಪ್ನಿ ಸ್ಟಾರ್ಟೆಡ್ ಟು ರೈಸ್. ಇದಾದ್ಮೇಲೆ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರ ಟೈಮ್ ಅಲ್ಲಿ ಅವರು ನಾವು ಇನ್ನೂ ಡೈವರ್ಸಿಫಿಕೇಶನ್ ಮಾಡ್ತೀವಿ ಅಂತ ಹೊರಟ್ರು. ಡೈವರ್ಸಿಫಿಕೇಶನ್ ಮಾಡಕ್ ಹೊರಟಾಗ್ಲೇ ಶುರುವಾಗಿದ್ದ ಕಂಪ್ನಿ ಬಂದ್ಬಿಟ್ಟು ಕೋ ಇದೆ ಸೇಮ್ ಅನ್ಮೋಲ್ ಸಿಂಗ್ ಜಗ್ಗಿನೇ ಕೋ ಫೌಂಡ್ ಮಾಡಿದ್ರು BluSmart ಅಂತ. ನೀವೆಲ್ಲ ಗೊತ್ತೇ ಇರುತ್ತೆ, electric car ride actually they created platform for that. Mainly Delhi, Mumbai and ಬ್ಯಾಂಗ್ಳೂರಲ್ಲಿ ಶುರು ಮಾಡಿದ್ರು. ಇದಾದ್ಮೇಲೆ ಅವರು ಎಕ್ಸ್ಪ್ಯಾಂಡ್ ಮಾಡಕ್ಕೆ ಅಥವಾ ಎಲೆಕ್ಟ್ರಿಕಲ್ ವೆಹಿಕಲ್ ನ ಬೈ ಮಾಡ್ಬೇಕಲ್ವಾ, ಸೊ ಅದಕ್ಕೋಸ್ಕರ ಒಂದು ಒಂಬೈನೂರ ಎಪ್ಪತ್ತೆಂಟು ಕೋಟಿ ದುಡ್ಡು ತಗೋತಾರೆ ಇರೇದಾ ಮತ್ತೆ ಪಿ ಎಫ್ ಸಿ ಇಂದ, Power Finance Corporation and Indian Renewable Energy Development ಇದರಿಂದ. ಸೊ ಒಂಬೈನೂರ ಎಪ್ಪತ್ತೆಂಟು ಕೋಟಿ ತಗೊಂಡು ಅವ್ರು ಏನ್ ಮಾಡಿದ್ರು ಅನ್ನೋದನ್ನ ತಿಳ್ಕೋಬೇಕು. ಅಲ್ಲಿಂದಾನೇ ಏನ್ ಇವ್ರದ್ದು ಕರ್ಮಕಾಂಡ ಶುರು ಆಗಿದ್ದು. ಸೊ ಇವಾಗ ನೈನ್ ಸೆವೆಂಟಿ ಏಟ್ ಕ್ರೋರ್ ತಗೊಂಡ್ರು. ಸೊ ಅವ್ರೇನ್ ಹೇಳಿದ್ರು, ನಾವೊಂದು ಆರ್ ಸಾವಿರದ ನಾನೂರ ಎಲೆಕ್ಟ್ರಿಕಲ್ ವೆಹಿಕಲ್ ಪರ್ಚೇಸ್ ಮಾಡ್ತೀವಿ ಅಂತ. ಬಟ್ ಪರ್ಚೇಸ್ ಮಾಡಿದ್ದು ಒಂದು ನಾಲ್ಕು ಸಾವಿರದ ಏಳ್ನೂರ ವೆಹಿಕಲ್. ಅದಕ್ಕೆ ಅವರು ಪೇ ಮಾಡಿದೆಷ್ಟು ಅಂದ್ರೆ ಐನೂರ ಅರವತ್ತು ಆರು ಕೋಟಿ. ಉಳಿದಿದ್ದು ಇನ್ನೂರ ಅರವತ್ತೆರಡು ಕೋಟಿ ಎಲ್ಲೋಯ್ತು ಅಂತ ಇವಾಗ ಪ್ರಶ್ನೆ. ಸೊ ಇವಾಗ ಅವರು ಎಲೆಕ್ಟ್ರಿಕಲ್ ವೆಹಿಕಲ್ ತಗೊಳ್ಳೋದಕ್ಕೆ ಗೋ ಆಟೋ ಅನ್ನೋ ಒಂದು ಕಂಪನಿಗೆ ಅಮೌಂಟ್ ಇದ್ ಮಾಡಿದ್ರು. ಅದು ಆಕ್ಚುಲಿ ಬೌನ್ಸ್ ಬ್ಯಾಕ್ ಆಗುತ್ತೆ. ಬೌನ್ಸ್ ಬ್ಯಾಕ್ ಹೇಗಾಗುತ್ತೆ ಅಂದ್ರೆ, ನಾಟ್ ಇದು ಒಂದ್ ಇವ್ರು ಕಳ್ಸಿದ ಕಂಪನಿಗೆ ವಾಪಸ್ ಬರಲ್ಲ. ಇದು some part of the amount comes to Gensol, ಸ್ವಲ್ಪ ಅಮೌಂಟ್ ಫೋರ್ ಫೈವ್ ಶೆಲ್ ಕಂಪನೀಸ್ಗೆಲ್ಲ ಹೋಗುತ್ತೆ. ರೇಟಿಂಗ್ ಏಜೆನ್ಸೀಸ್ ಇರುತ್ತೆ, ಅವರು ಇವ್ರಿಗೆ ಕೇಳ್ತಾರೆ ಪೇಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿ ಆಗ್ತಾ ಇದೆಯಾ ಅಂತ. Usually they have to give that letter, payment ನಾವು ಡಿಫಾಲ್ಟ್ ಮಾಡ್ತಾ ಇಲ್ಲ ಅಂತ. ಏನು ನೋ ಡಿಫಾಲ್ಟ್ ಅಂತ ಹೇಳ್ಕೊಂಡು ಲೆಟರ್ ಕೊಟ್ಟಿರ್ತಾರೆ. ಬಟ್ SEBI ಕ್ರಾಸ್ ಚೆಕ್ ಮಾಡ್ತಾರೆ. SEBI ಕ್ರಾಸ್ ಚೆಕ್ ಮಾಡಿದಾಗ ಏನ್ ಗೊತ್ತಾಗುತ್ತೆ, ಆಕ್ಚುಲಿ ಅವರು ಡಿಫಾಲ್ಟ್ ಮಾಡಿದ್ದಾರೆ ಅಂತ. ಸೊ ಅಲ್ಲಿಂದ ಎಲ್ಲ ಶುರು ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಎಂಡ್ ಎಂಡ್ಗೆ ಆಕ್ಚುಲಿ SEBI ಸ್ಟಾರ್ಟೆಡ್ ಟು ಏನಾಗ್ತಾ ಇದೆ ಈ ಕಂಪ್ನಿಲಿ ಅಂತ ಚೆಕ್ ಮಾಡಕ್ಕೆ ಶುರು ಮಾಡಿದ್ರು. ಸೊ ಇವಾಗ ಇನ್ನೂರ ಅರವತ್ತೆರಡು ಕೋಟಿ ಎಲ್ಲಿ ಹೋಯ್ತು ಅಂತ ನೋಡ್ಬೇಕು, ಅಥವಾ ಇವರು ದುಡ್ಡು ತಗೊಂಡಿದ್ನ ಏನಕ್ಕೆ ಯೂಸ್ ಮಾಡಿದ್ರು ಅಥವಾ ಹೇಗೋಯ್ತು ಅಂತ. ಅವರು ಆಕ್ಚುಲಿ ಒಂದು ಅವ್ರದ್ದೊಂದು ಶ್ಯಾಡೋ ಕಂಪನಿ ವೆಲ್ಸ್ಪ್ರೇ ಸೋಲಾರ್ ಅಂತ. ಸೊ ಆ ಕಂಪನಿಯಿಂದ ಏನ್ ಮಾಡಿದ್ದಾರೆ, ಇವ್ರ ಸ್ಟಾಕ್ಸ್ ನ ಇವರೇ ಬೈ ಮಾಡೋದಕ್ಕೆ ಪಂಪ್ ಅಂಡ್ ಡಂಪ್ ಸ್ಟ್ರಾಟಜಿನೋ ಅಥವಾ ಜಸ್ಟ್ ಟು ಮೇಕ್ ಸ್ಟಾಕ್ಸ್ ಚೆನ್ನಾಗಿ ಓಡ್ತಾ ಇದೆ, ಬೈ ಆಗ್ತಾ ಇದೆ ಅನ್ನೋ ತರ ತೋರಿಸೋದಕ್ಕೋಸ್ಕರ ಅವರು ಎಷ್ಟು ಸ್ಟಾಕ್ಸ್ ಬೈ ಮಾಡಿದ್ದಾರೆ ಅಂದ್ರೆ around one sixty crore worth of orders ಅವರೇ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಆಮೇಲೆ ಇನ್ನೊಂದು ಏನು ಅಂದ್ರೆ, ಒಂದು ಪುಣೆಯಲ್ಲಿ ಒಂದು ಅವ್ರದ್ದು ಪ್ಲಾಂಟ್ಗೆ ಹೋಗಿ ಚೆಕ್ ಮಾಡಿದ್ರೆ ಅಲ್ಲಿ ಒಂದ್ ಎರಡ್ ಮೂರ್ ಜನ ಅಷ್ಟೇ ಇದ್ದಾರೆ ಎಂಪ್ಲಾಯೀಸ್. ಸೊ ಅದಕ್ಕೆ ಎಷ್ಟೋ ಬಿಲ್ಗಳು ಅನ್ನೋ ತರ ತೋರ್ಸೋದು, ಆ ತರ ಮಾಡಿದ್ದಾರೆ. ಆಮೇಲೆ ಫರ್ದರ್ ಚೆಕ್ ಮಾಡಿದಾಗ ಸೊ ಒಂದ್ ಇಪ್ಪತ್ತೈದು ಕೋಟಿಯಷ್ಟು ಅನ್ಮೋಲ್ ಸಿಂಗ್ ಅಕೌಂಟ್ಗೆ ಹೋಗಿದೆ, ಇನ್ನೊಂದು ಹದಿಮೂರು ಕೋಟಿಯಷ್ಟು ಪುನೀತ್ ಸಿಂಗ್ ಅಕೌಂಟ್ಗೆ ಹೋಗಿದೆ, ಅವ್ರ ಅಮ್ಮಂದಿರ್ಬೋದು, ಅವ್ರ ಹೆಂಡತಿ ಅಕೌಂಟ್, ಅದೆಲ್ಲ ದುಡ್ಡು ಹೋಗಿರೋದು. ಆಮೇಲೆ ಪ್ರಮೋಟರ್ಸ್ ಬೇರೆಯವ್ರು ಇರ್ತಾರಲ್ಲ, ಅವ್ರದ್ದು ಲಿಂಕ್ಡ್ ಬ್ಯಾಂಕ್ ಅಕೌಂಟ್ಸ್ಗೆ funds are transferring in and around. ಆಮೇಲೆ ಇನ್ನೊಂದು they have spent like forty three crores to buy a flat. ಈ ತರ ಕಂಪ್ಲೀಟ್ಲಿ ಫಂಡ್ ನ ಮಿಸ್ಯೂಸ್ ಮಾಡಿದ್ದಾರೆ ಇವ್ರು. ಬರೀ ಇದಕ್ಕೆಲ್ಲ ಮತ್ತೆ ಇನ್ನೇನ್ ಮಾಡಿರ್ತಾರೆ, ಅವ್ರ ಲ್ಯಾವಿಶ್ ಲೈಫ್ ಸ್ಟೈಲ್ಗೆ, ಇಂಟರ್ನ್ಯಾಷನಲ್ ಟ್ರಿಪ್ಸ್ ಇರ್ಬೋದು, ತಮ್ಮ ಸ್ಪಾಸ್ಗೆ, ಆಮೇಲೆ ಗಾಲ್ಫ್ ಕೋರ್ಟ್ ಕ್ರಿಯೇಷನ್, ಅದು ಇದು ಆ ತರ ಎಲ್ಲ ತುಂಬಾ ಹಾಳು ಮಾಡ್ಬಿಟ್ಟಿರ್ತಾರೆ. ಸೊ ಕಂಪ್ಲೀಟ್ ಫ್ರಾಡ್ ಮಾಡಿರ್ತಾರೆ ಇವರು. It is all like public listed company, they cannot, ಅವ್ರು ಈ ತರ ಎಲ್ಲ ಯೂಸ್ ಮಾಡಕ್ ಇರಲ್ಲ. ಇದೇನ್ ಮಾಡಿದ್ರು ಇದೆಲ್ಲ ಒಂಥರ ಫ್ರಾಡ್ಸ್ಟರ್ ಆಗ್ಬಿಡುತ್ತೆ, ಕಂಪ್ಲೀಟ್ ಫ್ರಾಡ್ಸ್ಟರ್ ಆಗುತ್ತೆ. ಇದೆಲ್ಲ ನೋಡಿದ್ಮೇಲೆ SEBI ಅವರು ಅದೇನೆ ಕ್ಲಿಯರ್ ಆಗಿ ಹೇಳಿದ್ದಾರೆ, ಇದು ಸರಿಯಾಗಿಲ್ಲ, ಏನೂನು ಪಾನ್ಜಿ ಸ್ಕೀಮ್ ತರದ್ದು ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದಾರೆ ಇವರು ಅನ್ನೋ ತರಕ್ಕೆ. ಇದಾದ್ಮೇಲೆ SEBI ಏನ್ ಆರ್ಡರ್ ಮಾಡಿದೆ, ಬೋತ್ ಜಗ್ಗೀಸ್ನು ಅವರು ಬ್ಯಾನ್ ಮಾಡಿದ್ದಾರೆ. They cannot act as like any directors ಅಥವಾ ಏನು ಕೀ ರೋಲ್ ಅಲ್ಲಿ they cannot be there ಅನ್ನೋ ತರ. ಅದಾದ್ಮೇಲೆ BluSmart they have suspended the operations in Bangalore, Delhi and Mumbai. ಅವ್ರದ್ದು ಆಪ್ ಕೂಡ ಡಿಸೇಬಲ್ ಆಗೋಗಿದೆ. ಆಮೇಲೆ ಯೂಸರ್ಸ್ಗೆಲ್ಲ ಅವ್ರದ್ದು ರೀಫಂಡ್ ಆಗುತ್ತೆ ಅನ್ನೋ ತರ ಮೆಸೇಜಸ್ ಬರಕ್ ಶುರು ಆಗಿದೆ. ಸೊ ಇದೆಲ್ಲ ಆದ್ಮೇಲೆ almost seventy to eighty percent stock market down ಆಗಿದೆ. Every day five percent lower circuit ಅಲ್ಲಿ ಇದೆ. ಅಂದ್ರೆ ಒನ್ ಟೈಮ್ ಅಲ್ಲಿ ಇದು ಹೆಂಗಿತ್ತು ಅಂದ್ರೆ ಲೈಕ್ ಎರಡ್ ಸಾವಿರ ಕೋಟಿ ರೆವೆನ್ಯೂ ಮಾಡ್ತಾ ಇದೀವಿ, ಏಳ್ ಸಾವಿರ ಕೋಟಿ ಬೈಬ್ಯಾಕ್ ಇದೆ ಅನ್ನೋ ತರ ಎಲ್ಲ ಹೇಳ್ಕೊಂಡಿದ್ದು. ಇವಾಗ ನೋಡಿದ್ರೆ ಡೈಲಿ ಲೋವರ್ ಸರ್ಕ್ಯೂಟ್ ಹೊಡ್ಸ್ಕೊಳ್ತಾ ಇದೆ. ಸಿಚುವೇಶನ್ ಏನ್ ಹೇಳುತ್ತೆ ಅಂದ್ರೆ, ಬಫೆಟ್ ಅವ್ರದ್ದೊಂದು ಫೇಮಸ್ ಕೋಟ್ ನೆನ್ಪು ಮಾಡುತ್ತೆ. ಸ್ಟಾಕ್ ಮಾರ್ಕೆಟ್ ಬಂದ್ಬಿಟ್ಟು ಶಾರ್ಟ್ ಟರ್ಮ್ ಅಲ್ಲಿ ವೋಟಿಂಗ್ ಮಷೀನ್ ಇದ್ದಂಗೆ, ಲಾಂಗ್ ಟರ್ಮ್ ಅಲ್ಲಿ it is a weighing machine ಅಂತ. ಯಾಕೆ ಅಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಎಲ್ಲ ಅಂದ್ರೆ ಬಸ್ ವರ್ಡ್ಸ್ ಇರ್ಬೋದು, ಫ್ಯಾನ್ಸಿ ವರ್ಡ್ಸ್ ಇರ್ಬೋದು, ಅಂದ್ರೆ ಏನೋ ಒಂದು ಸೆಲ್ ಮಾಡೋಕೆ ಟ್ರೈ ಮಾಡ್ತಾ ಇರ್ತೀವಿ, ಅದು ಚೆನ್ನಾಗಿ ಕಾಣಕ್ ಶುರು ಆಗುತ್ತೆ. But over the period long run ಅಲ್ಲಿ ಅವ್ರದ್ದು ಫೈನಾನ್ಷಿಯಲ್ ಅಂದ್ರೆ ಬೇಸಿಕ್ ಬ್ಯಾಲೆನ್ಸ್ ಶೀಟ್ ಎಲ್ಲ ಹೇಗಿದೆ ಅನ್ನೋದ್ರ ಮೇಲೆ ಡಿಸೈಡ್ ಆಗುತ್ತೆ ಅನ್ನೋದನ್ನ ತೋರಿಸುತ್ತೆ. ಇನ್ವೆಸ್ಟರ್ಸ್ಗೆ ಲೆಸನ್ ಏನು ಇಲ್ಲಿಂದ ಅಂತಂದ್ರೆ, E S G tag is not a free pass. Green company ಅಂತ ಹೇಳ್ತಿದ್ದಾರೆ ಅಂದ್ರೆ ಅವ್ರ ಎಥಿಕ್ಸ್ ಕೂಡ ಗ್ರೀನ್ ಆಗಿರುತ್ತೆ ಅಂತಲ್ಲ. ಸೊ ಅದನ್ನ ನಾವು ಅರ್ಥ ಮಾಡ್ಕೊಬೇಕು. ಆಮೇಲೆ ಕ್ಯಾಶ್ ಫ್ಲೋ ಹೆಂಗಿದೆ ಅಂತ ಅರ್ಥ ಮಾಡ್ಕೊ, ಮನಿ ಎಲ್ಲೆಲ್ಲಿ ಹೋಗ್ತಾ ಇದೆ ಅಂತ. ಸಡನ್ ಪಾಯಿಂಟ್ ಆಫ್ ಟೈಮ್ ಅಲ್ಲಿ ನಾವು ಅದನ್ನ ಟ್ರ್ಯಾಕ್ ಮಾಡಿದ್ರೆ ಲೋನ್ ತಗೊಂಡು ಏನೇನ್ ಮಾಡ್ತಾ ಇದಾರೆ ಏನು ಅಂತ ಅರ್ಥ ಆಗ್ತಾ ಇತ್ತು, ಅವ್ರು ಆಲ್ರೆಡಿ ಸ್ಕ್ಯಾಮ್ ಮಾಡ್ತಾ ಇದ್ದಾರೆ ಅಂತ. ಸೊ ಕ್ಯಾಶ್ ಫ್ಲೋನ ನೋಡೋದು ವೆರಿ ಇಂಪಾರ್ಟೆಂಟ್. ಪಾಯಿಂಟ್ ಅಂದ್ರೆ, ಇವಾಗ ಫೌಂಡರ್ಸ್ ತುಂಬಾ ಹೈಪ್ ಮಾಡ್ತಾ ಇದ್ದಾರೆ, ತುಂಬಾ ಅಡ್ವರ್ಟೈಸ್ ಮಾಡ್ತಾ ಇದ್ದಾರೆ, ತುಂಬಾ ಸೆಲ್ ಮಾಡಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅಂದಾಗ, ಅಂದ್ರೆ ಮೀಡಿಯಾ ಮುಂದೆ ಪದೇ ಪದೇ ಬರೋದಿರ್ಬೋದು, ಆ ತುಂಬಾ fancy words, buzz words, scalability, ಆ ತರ ಕ್ಲೀನ್ ಟೆಕ್ ಆ ತರ ಎಲ್ಲ ಯೂಸ್ ಮಾಡ್ಕೊಂಡು they trying to over sell their product ಅಂತ ಇದ್ದಾಗ ನಾವು ಕಾಶಿಯಸ್ ಆಗಿ ನೋಡ್ಕೋಬೇಕಾಗತ್ತೆ. ಅವಾಗಷ್ಟೇ ನಮ್ದು ಇನ್ವೆಸ್ಟಿಂಗ್ ವ್ಯಾಲ್ಯೂನ, ವ್ಯಾಲ್ಯೂಡ್ ಅಮೌಂಟ್ನ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಲಾಸ್ಟ್ ಎಪಿಸೋಡ್ ಅಂದ್ರೆ ಫೋರ್ತ್ ಎಪಿಸೋಡ್ ಅಲ್ಲಿ ನಾವು key metrics for a good business ಅಲ್ಲಿ ಒಂದು ಪಾಯಿಂಟ್ ಮಾತಾಡಿದ್ವಿ. ಇವಾಗ ಒಂದು ಗುಡ್ ಬಿಸ್ನೆಸ್ ಅಂದ್ರೆ ಅದರಲ್ಲಿ ಬಿಸ್ನೆಸ್ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತಾ, ಬಿಸ್ನೆಸ್ ನಡ್ಸೋರು ಇಂಪಾರ್ಟೆಂಟ್ ಆಗ್ತಾರ ಅಂತ. ಯಾವತ್ತು strong governance is greater than strong business ಅಂತ ಹೇಳಕ್ ಇಷ್ಟಪಡ್ತೀನಿ. ಬಿಸ್ನೆಸ್ ಅಥವಾ ಸ್ಟ್ರಾಂಗ್ ಐಡಿಯಾ, ಐಡಿಯಾ ಎಷ್ಟೇ ಸ್ಟ್ರಾಂಗ್ ಇರ್ಬೋದು, ಆದ್ರೆ ಅದನ್ನ ನಡ್ಸೋರು ಕರೆಕ್ಟ್ ಆಗಿಲ್ಲ, ಅವ್ರು ಕರೆಕ್ಟ್ ಆದ ಎಕ್ಸಿಕ್ಯೂಷನ್ ಕರೆಕ್ಟ್ ಆದ ಡೈರೆಕ್ಷನ್ ಅಲ್ಲಿ ಮಾಡ್ಲಿಲ್ಲ ಅಂದ್ರೆ, ಇದು Gensol is an one great example, because idea was great, but the promoters didn't take that in a right direction. Maybe they were doing good, but uh, in the way of expanding the business ಅವರು ಮಧ್ಯೆ ಎಲ್ಲ ಹಳ್ಳ ಹಿಡಿದ್ಬಿಟ್ರು ಅಂತ ಅನ್ಸುತ್ತೆ. ಅದರಿಂದ ಇನ್ವೆಸ್ಟರ್ಸ್ನ ಹಳ್ಳಕ್ಕೆ ಅಥವಾ ಬಾವಿಗೆ ತಳ್ಳಿದ್ರು. ಎಷ್ಟೋ ಲಕ್ಷಾಂತರ ಇನ್ವೆಸ್ಟರ್ಸ್ ಇದರಿಂದ ಹಣ ಕಳ್ಕೊಂಡಿದ್ದಾರೆ. ಒಂದ್ ಒಂದ್ ಲಕ್ಷ ಇನ್ವೆಸ್ಟ್ ಮಾಡಿದ್ರಿ ನೀವು ಅಂದ್ರೆ ನಿಮ್ಮ ಹಣದ ತೊಂಬತ್ ಪರ್ಸೆಂಟ್, ಎಂಬತ್ತೈದು ಪರ್ಸೆಂಟ್ ದುಡ್ಡು ಹೋಗಿದೆ. ಇವಾಗ ಅದು ಹತ್ತು ಸಾವಿರನೋ ಹದಿನೈದು ಸಾವಿರನೋ ಆಗಿರುತ್ತೆ ದುಡ್ಡು. ಅಷ್ಟು ಇನ್ವೆಸ್ಟರ್ಸ್ ವ್ಯಾಲ್ಯೂ ಕಳ್ಕೊಂಡಿದ್ದಾರೆ. ಸೊ ಹಂಗಾಗಿ ಬಿಸ್ನೆಸ್ ಎಷ್ಟು ಅರ್ಥ ಮಾಡ್ಕೊಂತೀವಿ ಅದು ತುಂಬಾ ಇಂಪಾರ್ಟೆಂಟ್. ಅದ್ರ ಜೊತೆಗೆ ಅದನ್ನ ನಡ್ಸೋರು ಯಾರು, ಪ್ರಮೋಟರ್ಸ್ನ ಎಷ್ಟು ಅರ್ಥ ಮಾಡ್ಕೊಂತೀವಿ ಅಂದ್ರೆ ಅವ್ರ ಟ್ರ್ಯಾಕ್ ರೆಕಾರ್ಡ್ ಎಷ್ಟು ಚೆನ್ನಾಗಿದೆ, how well they can manage ಅನ್ನೋದನ್ನ ಒಂದು if we can understand good ಅಂತ ಅನ್ಸುತ್ತೆ. ಇನ್ವೆಸ್ಟ್ ಮಾಡೋ ಇಂಟ್ರೆಸ್ಟ್ ಇದ್ರೆ ಎಂಥ್ಯೂಸಿಯಾಸಮ್ ಇರ್ಲಿ, ದುಡ್ಡು ಮಾಡೋ ಎಂಥ್ಯೂಸಿಯಾಸಮ್ ಇರ್ಲಿ, ಆದ್ರೆ ಬ್ಲೈಂಡ್ ಆಗಿ ದುಡ್ಡು ಮಾಡ್ತೀನಿ ಅಂತ ಹೋಗ್ಬೇಡಿ. Gensol ಕೇಸ್ ಏನ್ ಹೇಳುತ್ತೆ ಅಂತಂದ್ರೆ, green energy is future, but green wash is also real. You can lose your money very quick.
ಸೊ ಈ ವಿಡಿಯೋ ಪೂರ್ತಿ ನೋಡಿದ್ಮೇಲೆ ನಿಮ್ಗೆ ಅರ್ಥ ಆಗಿರುತ್ತೆ ಇಷ್ಟೊತ್ತಿಗೆ ಎಷ್ಟು ಸುಲಭವಾಗಿ ನನ್ನ ಹಣ ಇಲ್ಲಿದ್ದಿದ್ದು ಇಲ್ಲಿಗೆ ಬಿದ್ದೋಗ್ಬೋದು ಅಂತ. ದುಡ್ಡು ಮಾಡೋದು ತುಂಬಾ ಕಷ್ಟ, ಆದ್ರೆ ಕಳ್ಕೊಳ್ಳೋದು ತುಂಬಾ ಈಸಿ. ಹಂಗಾಗಿ ನೀವು ಬ್ಲೈಂಡ್ ಫೇತ್ ಮೇಲೆ, ಬ್ಲೈಂಡ್ ಕಾಲ್ಸ್ ಮೇಲೆ ಎಲ್ಲ ಇನ್ವೆಸ್ಟ್ ಮಾಡಬೇಡಿ. ನಿಮ್ಮ ರಿಸರ್ಚ್, ಪ್ರಾಪರ್ ರಿಸರ್ಚ್ ಅನಾಲಿಸಿಸ್ ಮಾಡಿ ನಿಮ್ಗೆ ಓಕೆ ನಾನು ಈ ಕಂಪನಿ ಮೇಲೆ ಇವ್ರನ್ನ ನಂಬಿ ನಾನು ಇನ್ವೆಸ್ಟ್ ಮಾಡ್ಬೋದು ಅಂತ ಅನಿಸ್ದಾಗ ಅಷ್ಟೇ ಮಾಡಿ. ಸುಮ್ಮನೆ ಬ್ಲೈಂಡ್ ಆಗೆಲ್ಲ ಇನ್ವೆಸ್ಟ್ ಮಾಡಿ ಹಣ ಕಳ್ಕೊಂಬೇಡಿ. ಸೊ ಇದರಿಂದ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. Thank you. Support ಮಾಡಿ, ಇನ್ನಷ್ಟು ಮಾಹಿತಿನ ತರೋದಕ್ಕೆ ಟ್ರೈ ಮಾಡ್ತೀವಿ. Thank you.